ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಇದೀಗ ಪ್ರಾರಂಭ ಮಾಡೋಣ. ವೇದಾಂತ ಡಿಂಡಿಮ ಎನ್ನುವ ಒಂದು ವೇದಾಂತ ಪ್ರಕರಣ ಗ್ರಂಥವಿದೆ. ಅದನ್ನು ಬರೆದಿರುವಂಥ ಮಹಾತ್ಮರು ನೃಸಿಂಹ ಸರಸ್ವತಿ ತೀರ್ಥರು. ಆ ಗ್ರಂಥದಲ್ಲಿ ಸುಮಾರು ತೊಂಬತ್ತ ನಾಲ್ಕು ಶ್ಲೋಕಗಳಿವೆ. ಒಂದೊಂದು ಶ್ಲೋಕ ತತ್ವ ಜಿಜ್ಞಾಸು ಸಾಧಕರಿಗೆ ಮನನೀಯವಾದ ಶ್ಲೋಕ. ಈ ಗ್ರಂಥಕಾರರು ದಕ್ಷಿಣಾಮೂರ್ತಿ ಆರಾಧಕರು ಅಂತ ಕಾಣಿಸುತ್ತೆ. ಈ ಗ್ರಂಥದಿಂದ ಒಂದು ಶ್ಲೋಕವನ್ನು ಆರಿಸಿಕೊಂಡು ವಿಚಾರವನ್ನು ಮಾಡೋಣ. ಒಂದು ಪ್ರಸಿದ್ಧವಾದ ಶ್ಲೋಕ ವೇದಾಂತ ಡಿಂಡಿಮದಿಂದ.
ಯೋಗಿನೋ ಭೋಗಿನೋ ವಾಪಿ ತ್ಯಾಗಿನೋ ರಾಗಿಣೋಪಿ ಚ ಜ್ಞಾನಾನ್ ಮೋಕ್ಷೋ ನ ಸಂದೇಹಃ ಇತಿ ವೇದಾಂತಡಿಂಡಿಮಃ. ಒಂದು ಶ್ಲೋಕ ಮತ್ತೊಮ್ಮೆ ಹೇಳ್ತೇನೆ. ಯೋಗಿನೋ ಭೋಗಿನೋ ವಾಪಿ ತ್ಯಾಗಿನೋ ರಾಗಿಣೋಪಿ ಚ ಜ್ಞಾನಾನ್ ಮೋಕ್ಷೋ ನ ಸಂದೇಹಃ ಇತಿ ವೇದಾಂತಡಿಂಡಿಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಯೋಗಿನಃ ಭೋಗಿನಃ ವಾ ಅಪಿ ತ್ಯಾಗಿನಃ ರಾಗಿಣಃ ಅಪಿ ಚ ಜ್ಞಾನಾತ್ ಮೋಕ್ಷಃ ನ ಸಂದೇಹಃ ಇತಿ ವೇದಾಂತಡಿಂಡಿಮಃ. ಹದಿನಾಲ್ಕು ಪದಗಳಿಂದ ಸಿದ್ಧವಾಗಿರುವ ಶ್ಲೋಕವಿದು. ನಮಗೆ ಮೋಕ್ಷ ಉಂಟಾಗಬೇಕಾದರೆ ಏನು ಬೇಕು? ಜ್ಞಾನ ಬೇಕು. ಜ್ಞಾನದಿಂದಲೇ ಮೋಕ್ಷ. ಜ್ಞಾನ ಮಾಡಿಕೊಳ್ಳದೆ ಹೋದರೆ ಮೋಕ್ಷವಿಲ್ಲ. ಜ್ಞಾನವಾದ ಮೇಲೆ ಜ್ಞಾನದ ಜೊತೆಯಲ್ಲಿ ಯೋಗಾನುಷ್ಠಾನ, ತ್ಯಾಗ ಯಾವುದೂ ಬೇಕಾಗಿಲ್ಲ. ಎಲ್ಲವೂ ಮೊಟ್ಟ ಮೊದಲಿಗೆ ಯೋಗಿನಃ ಭೋಗಿನೋ ವಾಪಿ ತ್ಯಾಗಿನಃ ರಾಗಿಣೋಪಿ ಚ ಜ್ಞಾನಾನ್ ಮೋಕ್ಷ ನ ಸಂದೇಹ ಇತಿ ವೇದಾಂತ ಡಿಂಡಿಮಃ. ಒಬ್ಬ ಮನುಷ್ಯನು ಯೋಗಾನುಷ್ಠಾನ ನಿಷ್ಠನಾಗಿರಬಹುದು. ಯೋಗ ಅಂದ್ರೇನು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ರೂಪವಾಗಿರುವ ಯೋಗಾನುಷ್ಠಾನ ಮಾಡ್ತಾ ಇದ್ದಾನೆ. ಅವನಿಗೆ ಮೋಕ್ಷವಿಲ್ಲ. ಯೋಗಿಯಾಗಿದ್ದರೂ ಸಹಿತ ಮೋಕ್ಷವಾಗಬೇಕಾದರೆ ಅವನು ಬ್ರಹ್ಮಜ್ಞಾನವನ್ನೇ ಹೊಂದಬೇಕು. ಅವನ ಯೋಗಾನುಷ್ಠಾನಕ್ಕೂ ಮೋಕ್ಷಕ್ಕೂ ಸಂಬಂಧವಿಲ್ಲ. ಅವನಿಗೆ ಬ್ರಹ್ಮಜ್ಞಾನವಾದರೆ ಮೋಕ್ಷ. ಇದಕ್ಕೆ ಉದಾಹರಣೆ ಸಂವರ್ತ ಎನ್ನುವಂಥ ಒಬ್ಬ ಮಹಾಯೋಗಿ ಯೋಗಾನುಷ್ಠಾನ ನಿಷ್ಠನಾಗಿದ್ದ. ಅವನಿಗೆ ಮೋಕ್ಷವಾದದ್ದು ಬ್ರಹ್ಮಜ್ಞಾನದಿಂದ. ಮತ್ತೊಬ್ಬನು ಭೋಗಿ, ಭೋಗ ಪುರುಷ, ಗೃಹಸ್ಥನಾಗಿದ್ದಾನೆ, ಹೆಣ್ಮಕ್ಳ ಜೊತೆ ಓಡಾಡ್ತಾ ಇರ್ತಾನೆ. ಅವನಿಗೆ ಭೋಗಮಯವಾದಂಥ ಜೀವನ, ತ್ಯಾಗ ತ್ಯಾಗಮಯವಾದ ಜೀವನವಿಲ್ಲ, ನೈಷ್ಠಿಕ ಬ್ರಹ್ಮಚರ್ಯವಿಲ್ಲ, ಏಕಾಂತ ವಾಸವಿಲ್ಲ, ಅರಣ್ಯವಾಸವೂ ಇಲ್ಲ, ಭೋಗಮಯಿ. ಆದರೆ ಅವನು ಮುಕ್ತನಾಗ್ತಾನೆ ಅಂದರೆ ಜ್ಞಾನದಿಂದಲೇ ಮೋಕ್ಷ. ಉದಾಹರಣೆಗೆ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನು ಮಹಾಯೋಗಿಯೇನಲ್ಲ, ತ್ಯಾಗ ಪುರುಷನೂ ಅಲ್ಲ, ನೈಷ್ಠಿಕ ಬ್ರಹ್ಮಚಾರಿಯೂ ಅಲ್ಲ. ಭಾಗವತಾದಿ ಗ್ರಂಥಗಳನ್ನು ನೋಡಿದಾಗ ಅವನು ಮಹಾಭೋಗ ಪುರುಷ, ಆದರೂ ಅವನು ಮುಕ್ತನಾಗಿದ್ದ. ಯಾತರಿಂದ? ಜ್ಞಾನದಿಂದ. ಅವನ ಭೋಗಕ್ಕೂ ಮೋಕ್ಷಕ್ಕೂ ಸಂಬಂಧವಿಲ್ಲ. ಜ್ಞಾನಿಯಾದ ಮೇಲೆ ಅವನು ಯೋಗಿ ಪುರುಷನಾಗಿರಬಹುದು, ಭೋಗಿ ಪುರುಷನೂ ಆಗಿರಬಹುದು, ಇಬ್ಬರೂ ಮುಕ್ತರೇ. ತ್ಯಾಗಿ, ಮತ್ತೊಬ್ಬನು ತ್ಯಾಗಿ ಶುಕ ಮಹರ್ಷಿ ಎಲ್ಲವನ್ನೂ ಬಿಟ್ಟು, ತಂದೆಯನ್ನು ಬಿಟ್ಟು ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡಿಕೊಂಡಿದ್ದ, ಏಕಾಂತವಾಸಿಯಾಗಿದ್ದ. ಅವನೂ ಮುಕ್ತನಾದ. ಯಾತರಿಂದ? ತ್ಯಾಗದಿಂದ ಅಲ್ಲ, ಜ್ಞಾನದಿಂದ ಮುಕ್ತನಾದ. ಅನಂತರ ರಾಗಿಣೋಪಿಚ ರಾಗೀ, ರಾಗವನ್ನು ಉಳ್ಳವನು ಮಹಾರಾಜ ಜನಕರಾಜ. ಜನಕರಾಜನು ಗೃಹಸ್ಥನಾಗಿ ಆದರ್ಶ ಚಕ್ರವರ್ತಿಯಾಗಿದ್ದ, ಅವನೂ ಮುಕ್ತನಾದ. ಯಾತರಿಂದ? ಜ್ಞಾನದಿಂದ. ಆದ್ದರಿಂದ ಮನುಷ್ಯನು ಅವನವನ ಪ್ರಾರಬ್ಧ ಕರ್ಮಗಳಿಗೆ ತಕ್ಕಂತೆ ಯೋಗ ಪುರುಷನಾಗಿರಬಹುದು, ಭೋಗ ಪುರುಷನಾಗಿರಬಹುದು, ತ್ಯಾಗ ಪುರುಷನೂ ಆಗಿರಬಹುದು, ಅಥವಾ ರಾಗ ಪುರುಷನೂ ಆಗಿರಬಹುದು. ಯೋಗಿಯಾಗಿರಬಹುದು, ಭೋಗಿಯಾಗಿರಬಹುದು, ತ್ಯಾಗಿಯಾಗಿರಬಹುದು, ರಾಗಿಯೂ ಆಗಿರಬಹುದು. ಇದ್ಯಾವುದೂ ಕೂಡ ಮೋಕ್ಷಕ್ಕೆ ಅಡ್ಡಿಯಲ್ಲ. ಮುಖ್ಯವಾಗಿ ಬೇಕಾದದ್ದು ಬ್ರಹ್ಮಜ್ಞಾನ. ಆದರೆ ಬ್ರಹ್ಮಜ್ಞಾನ ಪ್ರಾಪ್ತಿಗೆ ವಿವೇಕ, ವೈರಾಗ್ಯ, ಶಮದಮಾದಿಗಳು, ಮುಮುಕ್ಷುತ್ವಗಳು ಬೇಕು. ಈ ಸಾಧನಾನುಷ್ಠಾನ ಮಾಡುತ್ತಾ ಸದ್ಗುರುವಿನ ಸನ್ನಿಧಾನಕ್ಕೆ ಹೋಗಿ ಅವರಿಂದ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಬ್ರಹ್ಮಜ್ಞಾನವನ್ನು ಪಡೆದುಕೊಂಡರೆ ಅಂಥವರೆಲ್ಲರೂ ಮುಕ್ತರಾಗುತ್ತಾರೆ. ಬ್ರಹ್ಮಜ್ಞಾನಕ್ಕೂ ಮೋಕ್ಷಕ್ಕೂ ಸಂಬಂಧವೇ ಹೊರತು ಅವರ ಯೋಗ ಜೀವನ, ಭೋಗ ಜೀವನ, ತ್ಯಾಗ ಜೀವನ, ರಾಗ ಜೀವನಕ್ಕೂ ಮೋಕ್ಷಕ್ಕೂ ಯಾವ ಯಾವ ಸಂಬಂಧವೂ ಇಲ್ಲ. ಕೃಷ್ಣೋ ಭೋಗಿ ಶುಕಸ್ತ್ಯಾಗಿ ನೃಪೌ ಜನಕ ರಾಘವೋ ವಸಿಷ್ಠ ಕರ್ಮ ನಿರತಃ ಪಂಚೈತೆ ಜ್ಞಾನಿ ಸಮ್ಮತಾಃ. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ರು.
ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ತುಂಬಬೇಕು, ಹಸಿವು ಹೋಗಬೇಕು. ಅದಕ್ಕೇನು ಮಾಡಬೇಕು? ಪೂಜೆ ಮಾಡಬೇಕಾ, ಧ್ಯಾನ ಮಾಡಬೇಕಾ, ಅಥವಾ ಇನ್ನಿನ್ನು ಪಾರಾಯಣ ಮಾಡಬೇಕಾ, ವೇದಾಂತ ಓದಬೇಕಾ ಅಂದರೆ ಇದಕ್ಕೂ ಅದಕ್ಕೂ ಸಂಬಂಧವಿಲ್ಲ. ಹೊಟ್ಟೆ ಹಸಿವು ಹೋಗಬೇಕಾದರೆ ನಾಲ್ಕು ಇಡ್ಲಿ ತಿನ್ನಬೇಕಷ್ಟೆ. ಇಡ್ಲಿ, ಚಪಾತಿ, ಅನ್ನ ತಿಂದರೆ ಹಸಿವು ಹೋಗುತ್ತೆ, ಹೊಟ್ಟೆ ತುಂಬುತ್ತೆ. ಹಸಿವು ಹೋಗಬೇಕಾದರೆ ವೇದಾಂತ ಬೇಡ, ಯೋಗಾನುಷ್ಠಾನ ಬೇಡ, ಪೂಜೆ ಬೇಡ, ಮಡಿ ಮೇಲ್ಯನೂ ಬೇಕಾಗಿಲ್ಲ. ಊಟ ಮಾಡಿದರೆ ಹೊಟ್ಟೆ ತುಂಬುತ್ತೆ. ಅದೇ ರೀತಿಯಲ್ಲಿ ಬ್ರಹ್ಮಜ್ಞಾನವನ್ನು ಮಾಡಿಕೊಂಡರೆ ಅಂಥವನು ಅವಿದ್ಯೆಯನ್ನು ನಾಶ ಮಾಡಿಕೊಂಡು ಮೋಕ್ಷವನ್ನು ಹೊಂದುತ್ತಾನೆ. ಆದ್ದರಿಂದ ಬರೀ ಬ್ರಹ್ಮಜ್ಞಾನದಿಂದ ಮೋಕ್ಷ ದೊರಕುವುದಿಲ್ಲ. ಬ್ರಹ್ಮಜ್ಞಾನ ಮಾಡಿಕೊಂಡ ಬಳಿಕ ಅವನು ಯೋಗಾನುಷ್ಠಾನವನ್ನು ಮಾಡಬೇಕು. ಬ್ರಹ್ಮಜ್ಞಾನಿಯಾದ ಮೇಲೆ ಸನ್ಯಾಸಿಯಾಗಬೇಕು. ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಗಬೇಕು ಎನ್ನುವಂಥ ಕಲ್ಪನೆ ತಪ್ಪು. ಜ್ಞಾನಾನ್ ಮೋಕ್ಷ, ಜ್ಞಾನದಿಂದ ಮೋಕ್ಷ ಎನ್ನುವಂತಹದ್ದು ವೇದಾಂತ ಸಿದ್ಧಾಂತ. ಸಯೋಹಮೈ ತತ್ಪರಮಂ ಬ್ರಹ್ಮ ವೇದ ಬ್ರಹ್ಮೈವ ಭವತಿ. ಈ ಪ್ರಪಂಚದಲ್ಲಿ ಯಾರು ಬೇಕಾದರೂ ಆಗಿರಬಹುದು, ಬ್ರಹ್ಮವನ್ನು ತಾನೆಂದು ತಿಳಿದುಕೊಂಡರೆ ಅಂಥವನು ಮುಕ್ತನಾಗುತ್ತಾನೆ. ಬ್ರಹ್ಮವಿದಾಪ್ನೋತಿ ಪರಂ, ಬ್ರಹ್ಮವನ್ನು ಬಲ್ಲವನು ಮೋಕ್ಷವನ್ನು ಹೊಂದುತ್ತಾನೆ. ತಮೇವಂ ವಿದ್ವಾನ್ ಅಮೃತಃ ಇಹ ಭವತಿ. ಬ್ರಹ್ಮಜ್ಞಾನ ಉಂಟಾದರೆ ಮುಕ್ತನಾಗ. ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಅನೇಕ ಸಾಧನಗಳು ಉಂಟು. ಸಾಧನಗಳನ್ನು ಅನುಷ್ಠಾನ ಮಾಡಿ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ನಾವೆಲ್ಲರೂ ಮುಕ್ತರಾಗೋಣ. ಬ್ರಹ್ಮಜ್ಞಾನ ಪ್ರಾಪ್ತಿಗೂ ಮೋಕ್ಷ ಪ್ರಾಪ್ತಿಗೂ ಸಕಲ ಮಾನವರಿಗೂ ಅಧಿಕಾರವುಂಟು. ಆದರೆ ನಮ್ಮ ನಮ್ಮ ಯೋಗ್ಯತೆಯನ್ನು ನೋಡಿಕೊಂಡು ಬಹಿರಂಗ ಸಾಧನ, ಅಂತರಂಗ ಸಾಧನ, ಸಹಕಾರಿ ಸಾಧನ, ಸಾಕ್ಷಾತ್ ಸಾಧನಗಳನ್ನು ಅನುಷ್ಠಾನ ಮಾಡಿ ಬ್ರಹ್ಮಜ್ಞಾನವನ್ನು ಮಾಡಿಕೊಂಡರೆ ನಾವೆಲ್ಲರೂ ಮೋಕ್ಷಾನಂದವನ್ನು ಪಡೆದು ಕೃತಾರ್ಥರಾಗಬಹುದು ಎನ್ನುವಂಥ ಈ ಸಂದೇಶವನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ, ಎಲ್ಲ ಗಟ್ಟಿ ಮಾಡಬೇಡಿ. ಯೋಗಿನೋ ಭೋಗಿನೋ ವಾಪಿ ತ್ಯಾಗಿನೋ ರಾಗಿಣೋಪಿ ಚ ಜ್ಞಾನಾನ್ ಮೋಕ್ಷೋ ನ ಸಂದೇಹ ಇತಿ ವೇದಾಂತಡಿಂಡಿಮಃ. Namo Namah ಸದ್ಗುರು ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.